ಇಂದು Vishwabahujanadhwaj & samvidhanRakshaSenatrust ವತಿಯಿಂದ ತಹಶೀಲ್ದಾರ ಮುಖಾಂತರ ಮರ್ಯಾದಾ ಹತ್ಯೆ ಪ್ರಕರಣದಲ್ಲಿ ಪಿಡಿತ ಜನರಿಗೆ ಪರಿಹಾರ ನೀಡಬೇಕೆಂದು ಮುಖ್ಯಮಂತ್ರಿಗಳಿಗೆ ಮನವಿ ನೀಡಲಾಯಿತು. ದೇಶ ಬಚಾವೋ ಆಂದೋಲನ, ಜನಜಾಗೃತಿ ಅಭಿಯಾನ. ಶೂದ್ರರಲ್ಲಿ ಶೂರರು ಎಂದು ತಿಳಿದಿರುವ ಜಾತಿಗಳ ಕೆಲ ಮೂರ್ಖರು. ಭಾರತ ದೇಶದಲ್ಲಿ ಜಾತಿಗಳನ್ನು ಗುರುತಿಸಿರುವುದೇ 12ನೇ ಶತಮಾನದಲ್ಲಿ ಬಸವಣ್ಣನವರು ಕಾಯಕ ಜೀವಿಗಳು ಎಂದು ಗುರುತಿಸಿ, ಒಂದುಗೂಡಿಸಿ ಅವರಿಗೆ ಇಟ್ಟ ಹೆಸರೇ ಲಿಂಗಾಯತ ಧರ್ಮ. ಈ ಗುಂಪಿನಲ್ಲಿ ಅಸ್ಪೃಶ್ಯ ಸಮುದಾಯದ 5 ಜಾತಿಗಳನ್ನು ಸೇರಿಸಿ ಕಾಯಕ ಜೀವಿಗಳು ಎಂದಿರುವುದು. ಹೊಲೆಯ ಹಾಗೂ ಮಾದಿಗರು ಒಕ್ಕಲಿಗರ ಮನೆಯಲ್ಲಿ ಹಾಗೂ ಅವರ ಹೊಲಗಳಲ್ಲಿ ಕೆಲಸ ಮಾಡುತ್ತಾ ಇದ್ದರು. ಅವರ ಎತ್ತು ದನಕರುಗಳು ಸತ್ತರೆ ಅವುಗಳನ್ನು ಎಳೆದುಕೊಂಡು ತಂದು ಅವುಗಳ ಚರ್ಮವನ್ನು ಸುಲಿದು ಡೋಹರ ಸಮುದಾಯಕ್ಕೆ ನೀಡುತ್ತಿದ್ದರು. ಅವರು ಆ ಚರ್ಮವನ್ನು ಕರಿ ಮಾಡಿ ರೈತರಿಗೆ ಉಪಯೋಗವಾಗುವ ಕೆಲ ವಸ್ತುಗಳನ್ನು ತಯಾರಿಸುತ್ತಿದ್ದರು. ಹಾಗೂ ಚರ್ಮ ಸಮಗಾರರಿಗೆ ಮಚ್ಚಿಗಾರರಿಗೆ ಕೊಡುತ್ತಿದ್ದರು. ಅವರು ಚಪ್ಪಲಿ, ಬೂಟು ತಯಾರಿಸುತ್ತಿದ್ದರು. ಇವರು 5 ಜಾತಿಯವರು ಒಂದೇ ಕುಲಬಾಂಧವರು ಹಾಗೂ ಕಾಯಕ ಜೀವಿಗಳು. ಇವರಿಗೆ ಮನುವಾದಿಗಳು ಬ್ರಾಹ್ಮಣರು ಶಕ್ತಿಶಾಲಿಗಳಾದ ಕಾಯಕ ಜೀವಿಗಳಾದ ಈ ಚರ್ಮಕಾರ ಶ್ರಮಜೀವಿಗಳಿಗೆ ಅಸ್ಪೃಶ್ಯರು, ಕೀಳು ಕಾಯಕ ಮಾಡುವವರು ಎನ್ನುತ್ತಿದ್ದರು. ಆದರೆ ಬಸವಣ್ಣನವರ ಪ್ರಕಾರ ಎಲ್ಲರೂ ಕಾಯಕ ಜೀವಿಗಳು ಸಮಾನರು ಎಂದು ಲಿಂಗಾಯತ 108 ಜಾತಿಗಳಲ್ಲಿ ಈ 5 ಜಾತಿಗಳನ್ನು ಸೇರಿಸಿಕೊಂಡಿದ್ದರು. ಇದೇ ರೀತಿ ಕಂಬಾರ, ಕುಂಬಾರ, ಬಡಿಗೇರ, ನೇಕಾರ, ಅಗಸರ, ಹಡಪದರು ಎಲ್ಲ ಕಾಯಕ ಜೀವಿಗಳು ಬಸವಣ್ಣನವರ ಅನುಯಾಯಿಗಳಾಗಿದ್ದರು. ಆದರೆ ಕೆಲವು ಮನುವಾದಿಗಳು, ಬ್ರಾಹ್ಮಣರು, ಆರ್ಎಸ್ಎಸ್ನ ಅಂಧಭಕ್ತರು ಮಾಡುವ ಪ್ರಚೋದನೆಗೆ ಒಳಗಾದ ಜನ ಈ ರೀತಿಯ ದುಷ್ಕರ್ಮಗಳನ್ನು ಮಾಡುತ್ತಾರೆ. ಇಂತಹ ದೃಶ್ಯಕೃತ್ಯಗಳು ಆದಲ್ಲಿ ಇದರ ಹಿಂದೆ ಪ್ರಚೋದನೆ ಮಾಡಿದವರಿಗೂ ಕೂಡ ದೃಶ್ಯಕರ್ಮ ಮಾಡಿದ ವ್ಯಕ್ತಿಗೆ ಕೊಡಲ್ಪಡುವ ಶಿಕ್ಷೆಯನ್ನೇ ನೀಡಬೇಕು. ಹಾಗೂ ಪೀಡಿತರ ಕುಟುಂಬಕ್ಕೆ 10 ಎಕರೆ ಬೇಸಾಯ ಮಾಡುವ ಭೂಮಿ ಹಾಗೂ ಆ ಮನೆತನದ ಒಬ್ಬರಿಗೆ ಸರಕಾರಿ ನೌಕರಿ ನೀಡುವುದರೊಂದಿಗೆ ಪೀಡಿತ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕು ಎಂದು ಗಣ ಸರಕಾರಕ್ಕೆ ವಿನಂತಿಸಿಕೊಳ್ಳುತ್ತೇವೆ. ಅಸ್ಪೃಶ್ಯರು ಹೇಡಿಗಳು ಕೈಲಾಗದವರು ಅಲ್ಲ. ಕೊರೆಗಾನ್ವ ಯುದ್ಧವನ್ನು ಪೆಸ್ವ ಬ್ರಾಹ್ಮಣರನ್ನು ಮುದ್ದದಲ್ಲಿ ಸೋಲಿಸಿ ಗೆದ್ದ ಶೂರರು ಬಲಶಾಲಿಗಳು ಹಾಗೂ ಬಾಬಾಸಾಹೇಬ ಅಂಬೇಡ್ಕರ್ರವರ ಅನುಯಾಯಿಗಳು.
ಮನವಿ ಸಲ್ಲಿಸಿದ ನಂತರ ವಿವೇಕಾನಂದ ಹಾಸ್ಪಿಟಲ್ಗೆ ತೆರಳಿ ಮರ್ಯಾದಾ ಹತ್ಯೆಯಲ್ಲಿ ಪೀಡಿತರಾದ ಜನರನ್ನು ಭೇಟಿ ನೀಡಿದರು. ಈ ಸಮಯದಲ್ಲಿ Vishwabahujanadhwaj ಹಾಗೂ samvidhanRakshaSenatrust ಅಧ್ಯಕ್ಷರು ಪೀಡಿತರಿಗೆ ಸಾಂತ್ವನ ಹೇಳಿದರು.